ನಮಸ್ಕಾರ. ಎಲ್ಲ ಇಲ್ಲಿ ಸೇರಿರೋ ನಮ್ಮ ಸ್ನೇಹಿತರಿಗೆ ಮತ್ತು ಛತ್ರ ಗ್ರಾಮವಾಸಿ ಎಲ್ಲರಿಗೆ ನನ್ನ ಕಡೆಯಿಂದ ನಮಸ್ಕಾರ. ಆ್ಯಕ್ಚುಲಿ ನನ್ನ ಹೆಸರು ಸಂತೋಷ್ ಮಹಾರಣ ಅಂತ. ನಾನು ಒಡಿಸ್ಸಾ ವಾಸಿ, ಅಂದರೆ ಒಡಿಸ್ಸಾಲ್ಲಿ ಹುಟ್ಟಿರೋದು. ಬ್ರಹ್ಮಪುರ ಊರ ಹೆಸರು, ಟೌನು, ಗಂಜಾಂ ಜಿಲ್ಲೆ. ಇದು ಆಂಧ್ರ ಮತ್ತು ಒಡಿಸ್ಸಾ ಬಾರ್ಡರ್ ಆಗಿ ಬಂದಿರೋದು. ನಾನು ಫಸ್ಟ್ ಕೆಲಸ ಅಂದರೆ ನಾನು ಕೆಲಸ ಎಜುಕೇಷನ್ ಮುಗಿದಿರೋದು ಡಿಪ್ಲೊಮಾ. ಒನ್ ಸೆಮ್ ಇದ್ದಾಗಲೇ ನಾನು ಕೆಲಸ ಸರಿ ಎಜುಕೇಷನ್ ಬಿಟ್ಟು ಕೆಲಸಕ್ಕೆ ಹೋಗಿದ್ದೆ. ಅಲ್ಲಿ ಡೆಲ್ಲಿಗೆ ಹೋಗಿದ್ದೆ ಫಸ್ಟ್. ಡೆಲ್ಲಿಯಲ್ಲಿ ಸ್ವಲ್ಪ 6 ತಿಂಗಳ ಕೆಲಸ ಮಾಡಿ ಮತ್ತೆ ಕೆಲಸ ಬಿಟ್ಬಿಟ್ಟು ಮತ್ತೆ ಎಕ್ಸಾಮು ಕಂಪ್ಲೀಟ್ ಮಾಡಿಬಿಟ್ಟು ನಾನು ಬೆಂಗಳೂರು ಬಂದೆ. ಸೊ ಬೆಂಗಳೂರು 2002 ಅಲ್ಲಿ ಬಂದಿದ್ದೆ ನಾನು. ಆಲ್ಮೋಸ್ಟು 23 ಇಯರ್ಸ್ ಆಯಿತು ಬೆಂಗಳೂರು. ನಾನು ಫಸ್ಟು ಕಂಪನಿಯಲ್ಲಿ ಕೆಲಸ ಸಿಕ್ಕಿದಾಗ ಅವರೇ ಗೆಸ್ಟ್ ಹೌಸ್ ಕೊಟ್ಟಿದ್ದರು 5 ಇಯರ್ಸ್. ಆಮೇಲೆ ನಾನು ಕಂಪನಿನ ಚೇಂಜ್ ಮಾಡಿದೆ. ನಾನು ಕರೆಂಟ್ ಕಂಪನಿ ಇರೋದು ಯಾಜಾಕ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಅಂತ. ಅದು ಜಪಾನ್ MNC company. ಇಂಡಿಯಾದಲ್ಲಿ 16 ಯೂನಿಟ್ ಇದೆ, 16 ಯೂನಿಟ್ ಇದೆ. ಟೋಟಲ್ ನಾವು ಇಂಡಿಯಾದಲ್ಲಿ 22,000 ಜನ ಕೆಲಸ ಮಾಡ್ತಾ ಇದ್ವಿ. ನಾವು ಮಾಡ್ತಾ ಇರೋದು ಪಾರ್ಟ್ ಎಲ್ಲ ಟೊಯೋಟಾಗೆ ಸಪ್ಲೈ ಮಾಡ್ತಾ ಇದ್ವಿ. Toyota is our pride customer. ಅಂದರೆ ಟೊಯೋಟಾಗೆ ನಾವು ಮಾಡೋದು ಪ್ರತಿಯೊಂದು ಪಾರ್ಟು ಅದು ಟೊಯೋಟಾಗೆ ಸಪ್ಲೈ ಆಗುತ್ತೆ ಮತ್ತು ಹೋಂಡಾ ಕಾರ್ಗೆ ಸಪ್ಲೈ ಆಗ್ತಾ ಇದೆ. ಸೊ ಗ್ಲೋಬಲಿ ನಮ್ಮ ಕಂಪನಿ 26 ಪ್ಲೇಸಲ್ಲಿದೆ as automotive spare parts manufacturer. So ನಾನು ಇಲ್ಲಿ ಕರ್ನಾಟಕ ಬಂದಮೇಲೆ ನಾನು ಫಸ್ಟ್ ರಾಜರಾಜೇಶ್ವರಿ ನಗರಲ್ಲಿ ಎಸ್ಟಾಬ್ಲಿಷ್ ಆಗಿದೆ. ನನಗೆ ಫಸ್ಟ್ ಸಿಕ್ಕಿರೋರು ನಮ್ಮ ಕಡೆಯವರು ಯಾರಿಲ್ಲ, ಇಲ್ಲಿ ಕನ್ನಡಿಗದವರು. ಸೊ ಅವ್ರ ಜೊತೆ ಸೇರ್ಕೊಂಡು ನಾನು ಬೇಗನ ಕನ್ನಡ ಕಲ್ತ್ಕೊಂಡೆ. ಅಲ್ಪ ಸ್ವಲ್ಪ ಬರೆಯೋದು ಕೂಡ ಬರುತ್ತೆ, ಬಟ್ ಫುಲ್ ಬರೆಯೋದು ಓದೋದು ಬರಲ್ಲ. ಬಟ್ ಇಲ್ಲಿ ಬಿಡದಿಗೆ ನಾನು 2006ಗೆ ಬಿಡದಿಗೆ ಶಿಫ್ಟ್ ಆದೆ. ಒಬ್ಬ ಕನ್ನಡ ಫ್ರೆಂಡು, ಅದರಲ್ಲಿ ಒಬ್ಬ ಮುಸ್ಲಿಂ ಫ್ರೆಂಡ್ ಜೊತೆ ನಾನು ಫಸ್ಟ್ ಅವನು ನನಗೆ ಆಶ್ರಯ ಕೊಟ್ಟಿದ್ದ ಬಿಡದಿಯಲ್ಲಿ. ಆಮೇಲೆ ಅವ್ರು ಗುಲ್ಬರ್ಗ ಕಡೆಯವರು. ಆಮೇಲೆ ಅವರು ಜೊತೆ ಸೇರಿಕೊಂಡು ನನಗೆ ಏನೈತಂದ್ರೆ ಸ್ವಲ್ಪ ಚಿಕ್ಕ ವಯಸ್ಸಿನಿಂದ ನನಗೆ ನನ್ನ ತಂದೆಗೆ ಆಗ್ಬರಲ್ಲ ಅಂದ್ರೆ ಒಂದೇ ಮೆಟ್ರ್. ಅಂದ್ರೆ ಊರಲ್ಲಿ ಎಲ್ಲ ಮೆಟ್ರಲ್ಲಿ ಚಿಕ್ಕ ವಯಸ್ಸಲ್ಲಿ ನಾನು ಎಂಟ್ರಿ ಆಗ್ತಾ ಇದ್ವಿ. ಲೈಕ್ ಯಾವ್ದಂದ್ರೆ ಎಲೆಕ್ಟ್ರಿಕ್ ಇಲ್ಲ ಅಂದ್ರೆ ಯಾಕೆ ಎಲೆಕ್ಟ್ರಿಸಿಟಿ ಬರಲ್ಲ 24 ಅವರ್ಸು, ನೀರು ಬರಲ್ಲ ಅಂದ್ರೆ ಯಾಕೆ ನೀರು ಬರಲ್ಲ 24 ಅವರ್ಸು. ಸೊ ಈ ಎಜುಕೇಶನ್ ಟೈಮಲ್ಲಿ ನನಗೆ ನನ್ನ ಪೇರೆಂಟ್ಸ್ಗೆ ಸ್ವಲ್ಪ ಡಿಫರೆನ್ಸ್ ಆಫ್ ಒಪಿನಿಯನ್. ಮನೇಲಿ ಓದಿಲ್ಲ ಅಂತ ಯಾವತ್ತೂ ಜಗಳ ಆಗಿಲ್ಲ. ಅಂದ್ರೆ ಇವನು ಈ ತರ ಕೆಲಸಕ್ಕೆ ಈ ವರ್ಷದಲ್ಲಿ ಹೋಗ್ತಾನೆ, ಸುಮ್ಮನೆ ಅವ್ರ ಜೊತೆ ಗಲಾಟೆ ಮಾಡ್ಕೊ ಬರ್ತಾರೆ ಅಂತ ಒಂದು ಇತ್ತು. ಸೊ ಅದನ್ನ ಇವಾಗ ಇಲ್ಲಿ ಬಿಡದಿ ಬಂದ್ಮೇಲೆ ಎಲ್ಲ ವಿನಯ್ ಅವ್ರಿಗೆ ಮತ್ತೆ ನಮ್ಮ ಸ್ನೇಹಿತರ ಸಂತೋಷ್ ಮತ್ತೆ ಇವರೆಲ್ಲ ಗೊತ್ತು. ನಾವು ಇಲ್ಲಿ ಸ್ಟಾರ್ಟ್ ಮಾಡಿದ್ವಿ ಏನಂದ್ರೆ ಗಿಡ ನೆಡ್ಸೋ ಕಾರ್ಯಕ್ರಮ. ಫಸ್ಟ್ ಮರನ ಎಲ್ಲ ಕಡಿತಾ ಇದ್ದಾರೆ, ರೋಡ್ ಬೇಕು ದೊಡ್ಡ ದೊಡ್ಡ ರೋಡ್ ಅಂತ. ಬೆಂಗಳೂರು ಸಿಟಿ ನಾನು ಸ್ಟಾರ್ಟ್ 2005 ಬಂದಾಗ ಕೆಂಗೇರಿಲಿ ನಾನು ರಾಜರಾಜೇಶ್ವರಿ ಗೇಟ್ ಇಂದ ಬಿಡದಿಗೆ ಬರ್ಬೇಕಾದ್ರೆ ಟೊಯೋಟಾದಲ್ಲಿ 11 ವರ್ಷ ಒಳಗಡೆ ಕೆಲಸ ಮಾಡಿದ್ದೆ ನಮ್ಮ ಕಂಪನಿ ಕಡೆಯಿಂದ. ಎಲ್ಲ ಗಿಡ ಮರಗಳು ಇತ್ತು. ಈ ಹೈವೇ ಮಾಡಿದ್ರಲ್ಲ 2005 ಇಲ್ಲ, ಅವಾಗ ಗಿಡ ಮರ ಕಾಣಿಸ್ತಾನೆ ಇಲ್ಲ. ಅವಾಗ ಇಲ್ಲಿ ನಮ್ಮ ಮಂಗಳೂರು ಫ್ರೆಂಡ್ಸ್ ಜೊತೆ ಎಲ್ಲ ಸೇರ್ಕೊಂಡು ನಾನು ಗಿಡ ನಡೆಯೋ ಕಾರ್ಯಕ್ರಮನ ಸ್ಟಾರ್ಟ್ ಮಾಡಿದ್ವಿ.
ಅಲ್ಲಿಂದ ಕಂಟಿನ್ಯೂಸ್ 15 ವರ್ಷದಲ್ಲಿ ಒಂದು 5,500 ಮೇಲೆ ಗಿಡನ ನೆಟ್ಟಿದ್ವಿ ನಾವು ಇಲ್ಲಿ ರಾಮನಗರ, ಕೆಂಗೇರಿ ಈ ಸರೌಂಡಿಂಗ್ಸ್ ಅಲ್ಲಿ. ಸೊ ಹಾಗೆ ಒಂದು 6-7 ವರ್ಷ ಹಿಂದೆ ಶ್ರೀನಿವಾಸ್ ಅವರು ಪರಿಚಯ ಆಗಿ ಜೊತೆ ಕೈ ಜೋಡಿಸಿ ಎಲ್ಲ ಸಣ್ಣ ಪುಟ್ಟ ಕಾರ್ಯಕ್ರಮ ಮಾಡ್ತಾ ಇದ್ವಿ. ನನ್ನ ಜೊತೆ ಇರೋರು ಎಲ್ಲ ಫ್ರೆಂಡ್ಸು ಸ್ವಲ್ಪ ಬೇರೆ ಕಂಟ್ರಿಯಲ್ಲಿ ಸೆಟಲ್ ಆದ್ರು, like America, USA, Canada. So ಆ ಥರ ಹೋದ್ರು. ಮತ್ತೆ ಟೊಯೋಟಾದಲ್ಲಿ ಇರೋರು ಫ್ರೆಂಡ್ಸ್ ಅವರು ಸ್ವಲ್ಪ ಹೈ ಪೋಸ್ಟ್ ಹೋದ್ರು. ಅದರಿಂದ ನನ್ನ ಟೀಮ್ ಏನಿತ್ತು ಅದು ಸ್ವಲ್ಪ ಡಿಸ್ಟೋರೇಟ್ ಆಗಿದೆ. ಈಗ ಮಾಡೋಕ್ಕೆ ಆಗ್ತಾ ಇಲ್ಲ ನಾನು ನಿಜ ಹೇಳ್ಬೇಕಂದ್ರೆ ಕಾರ್ಯಕ್ರಮಗಳು. ಬಟ್ ಎಂಥ ಕಾರ್ಯಕ್ರಮಕ್ಕೆ ಎಲ್ಲಿ ಕರೆದ್ರೆ ನಾನು ಅಲ್ಲಿ ಕೈ ಜೋಡಿಸ್ತಾ ಇರ್ತೀನಿ. ಅದು ಒಂದು ಹೆಮ್ಮೆ ವಿಷಯ. ಯಾಕಂದ್ರೆ ಸಮಾಜಕ್ಕೆ ಎಷ್ಟು ನಾವು ಒಳ್ಳೇದು ಮಾಡಿದ್ರೆ ಅದು ಕಡಿಮೆನ. ನೋಡಿ, ನಮ್ಗೆ ಕೊಟ್ಟಿರೋ ಮಕ್ಕಳು ನಮ್ಮ ಇರೋ ತಂದೆ ತಾಯಿ ನಮ್ಮ ಜವಾಬ್ದಾರಿ, ಅದು ಏನೋ ಮಾಡೋಕ್ಕಾಗಲ್ಲ, ಮಾಡ್ಲೇಬೇಕು, ಅನಿವಾರ್ಯ, ನೋ ಆಪ್ಷನ್ ಅಲ್ವಾ? ಆ ಥರ ನಾನು ಥಿಂಕ್ ಮಾಡ್ತೀನಿ. ನನ್ನ ಮಗನಿಗೆ ಮಾಡ್ಬೇಕಾದ್ರೆ ನನ್ನ ಅನಿವಾರ್ಯ ಏನೂ ಇಲ್ಲ, ಮಾಡ್ಲೇಬೇಕು, ಇಲ್ಲ ನಾನು ಕೇಳ್ತಾ ನನಗೇನ್ ಮಾಡಿದ್ದೆ ಅಂತ. ಸೊ ಆದ್ರೆ ನಮ್ಗೆ ನಿಷ್ಠ ಪರವಾಗಿ ಯಾರು ನಮ್ಗೆ ಅದು ಕೊಟ್ಟರು ಹಾಕಿರೋದು ಗಿಡ ನನ್ಗೇನಾಗ್ಬೇಕು, ಅದು ನೆರಳು ಕೊಡ್ಬೇಕು, ಹಣ್ಣು ಕೊಡ್ಬೇಕು, ನನ್ಗೆ ಅವಶ್ಯಕತೆ ಇಲ್ಲ ಇಲ್ಲ ಇದೆ ಗೊತ್ತಿಲ್ಲ. ಬಟ್ ಅದು ಮಾಡ್ತಾ ಇರ್ತಾರಲ್ಲ, ಆ ಮನುಷ್ಯ ಸ್ಥಿತಿ ಮೈಂಡ್ಗೆ ತಗೊಂಡು ಅಂಥದ್ದವರು ಸಮಾಜಕ್ಕೆ ಬೇಕಾಗಿರೋದು. ಈಗ ಕಸ ಮುಕ್ತ ಆಗ್ಬೇಕು, ಬೆಂಗಳೂರಾಗ್ಲಿ ಈಗ ಛತ್ರ ಗ್ರಾಮ ಆಗ್ಲಿ ಕಸ ಮುಕ್ತ ಆಗ್ಬೇಕು. ಸ್ವಚ್ಛ ಭಾರತ್ ಅಂತ ಒಂದು ಪ್ರೋಗ್ರಾಮ್ ನಡೆಸ್ತಾ ಇದ್ದಾರೆ ಅಲ್ಲಿಂದ ಸೆಂಟ್ರಲ್ ಗೌರ್ಮೆಂಟ್ ಇಂದ. ಬಟ್ ಇಲ್ಲಿ ಬಂದಾಗ ಏನೋ ಸ್ವಚ್ಛ ಭಾರತ್ ಏನಿಲ್ಲ. ಒಂದ್ ರೌಂಡ್ ಛತ್ರ ಗ್ರಾಮ ಆಗ್ಲಿ ಬಿಡದಿ ಗ್ರಾಮ ಹೋದ್ರೆ ನಮ್ಗೆ ಎಷ್ಟು ಸ್ವಚ್ಛ ಭಾರತ್ ಅಂತ ನಮ್ಗೆ ಗೊತ್ತಾಗ್ಬಿಡುತ್ತೆ. ಅಲ್ಲಿ ಟಿವಿಯಲ್ಲಿ ಬರೀ ಅಡ್ವರ್ಟೈಸ್ ಕೊಟ್ರೆ ಆಗೋದಿಲ್ಲ, ರೈಟ್ ಅಲ್ಲ? ಬಟ್ ಅದ್ರಲ್ಲಿ ಇನ್ನೊಂದು ಪಡೆದ್ರಿ, ಬರೀ ಸರ್ಕಾರದ ಜವಾಬ್ದಾರಿ ಇಲ್ಲ, ನಮ್ದು ಅಷ್ಟೇ ಜವಾಬ್ದಾರಿ ಇರ್ಬೇಕು. ನಾವು ಮಾರ್ಕೆಟ್ಗೆ ಹೋಗ್ಬೇಕಂದ್ರೆ ಒಂದು ಬ್ಯಾಗ್ ಚೀಲ ತಗೊಂಡೋಗ್ಬೇಕು, ತರಕಾರಿ ತರಬೇಕು, ಬಿಸಾಕ್ಬೇಕಾಗಿರೋದು ಪ್ಲಾಸ್ಟಿಕ್ ನ ಕರೆಕ್ಟ್ ಆಗಿ ರೀಸೈಕ್ಲಿಂಗ್ ಮಾಡೋಕೆ ಬಿಸಾಕ್ಬೇಕು. ಕಸ ಅವರು ಬಂದಾಗ ಟೈಮ್ಗೆ ಅವ್ರ ಕಸನ ಕೊಡ್ಬೇಕು. ಬೇರೆಯವ್ರು ಹಾಕ್ತಾ ಇದ್ರೆ ಅದಕ್ಕೆ ಒಂದು ಮಾತಾಡಿ ಎಲ್ಲ ಇದೆ. ಸತ್ರ ಗ್ರಾಮ ಅಂದ್ರೆ ಇದು ಗ್ರಾಮ, ನಾವು ಯೂನಿಟ್ ಆಗಿ ಇರ್ತೀವಿ. ಗ್ರಾಮ ಏನಂದ್ರೆ ಅವಾಗ ಪೊಲೀಸ್ ಸ್ಟೇಷನ್ ಎಲ್ಲ ನ್ಯಾಯಕ್ಕೆ ಆಗುತ್ತಿಲ್ಲ, ಗ್ರಾಮದಲ್ಲೇ ನ್ಯಾಯ ಆಗ್ಬಿಡ್ತಾರೆ ಅವಾಗ ನಮ್ಮ ತಂದೆ ಕಾಲದಲ್ಲಿ. ಅದು ಒಂದು ಗ್ರಾಮ ಒಂದು ವ್ಯಾಲ್ಯೂ ಇದೆ. ಸೊ ಇಲ್ಲಿ ಏನಂದ್ರೆ ಕಸ ಒಂದು ಮತ್ತೆ ಗಿಡ ಮರ ಹಾಕೋದು ಒಂದು ಎರಡೇ ಈಗ ಸಬ್ಜೆಕ್ಟ್ ಇರೋದು ನಾವು ಇಂಪ್ರೂವ್ಮೆಂಟ್ ಮಾಡಬೇಕಾಗಿರೋದು ಸಮಾಜಕ್ಕೆ. ಬಟ್ ಈ ತರ ಲೈಕ್ ಭುವನೇಶ್ವರಿ ಕನ್ನಡ ಸಂಘ ಎಷ್ಟು ದಿನದಿಂದ ಕಂಟಿನ್ಯೂಸ್ ಮಾಡ್ಕೊಂಡು ಬರ್ತಾನೆ ಇದ್ದಾರೆ ಟೀಮ್ ಇಂದ ನಾನ್ ಸ್ಟಾಪಬಲ್. ನಾನೇ ನಿಜ ಹೇಳ್ತೀನಿ, ನಮ್ಮ ಟೀಮ್ನ ತುಂಬಾ ಲೋ ಆಗಿದ್ವಿ, ನಾವು ಕಾರ್ಯಕ್ರಮಗಳು ನಡ್ಸಕ್ ಆಗ್ತಾ ಇಲ್ಲ. ಯಾಕಂದ್ರೆ ಕಾರ್ಯಕ್ರಮ ಎಂತಾದ್ರು ಮಾಡ್ಬೇಕಂದ್ರೆ ಅಕ್ಕಪಕ್ಕ ಸ್ನೇಹಿತರ ಸಪೋರ್ಟ್ ಬೇಕು, ಇಲ್ಲಾಂದ್ರೆ ನಾವು ಮಾಡಕ್ ಆಗೋದಿಲ್ಲ ಇಂಥದ್ದು. ಸೊ ಇದು ಹೆಂಗ್ ಬೇಕಂದ್ರೆ ಅವ್ರ ಮೈಂಡ್ ಸೆಟ್ ನ ಅದೇ ತರ ಇರ್ಬೇಕು, ಅದ್ರಲ್ಲಿ ಸ್ವಾರ್ಥ ಇರಬಾರ್ದು. ಸ್ವಾರ್ಥ ಇದ್ರೆ ಅದು ರಾಜನೀತಿ ಆಗೋಯ್ತು ಅಷ್ಟೇ, ಇದು ಉದ್ಧಾರ ಆಗೋದಿಲ್ಲ. ಸೊ ಹೆಂಗೆ ನಾವು ಅಣ್ಣ ತಮ್ಮ ಜೊತೆಗಿದ್ರೆ ರಾಮ ಲಕ್ಷ್ಮಣ ಅಂತೀವಿ, ಅಣ್ಣ ತಮ್ಮ ಜೊತೆಗಿಲ್ಲ ಅಂದ್ರೆ ರಾವಣ ವಿಭೀಷಣ ಅಂತೀವಿ. ಸೊ ಅದೇ ತರ ನಾವು ಎಲ್ಲ ಒಟ್ಟಾಗಿದ್ರೆ ಎಲ್ಲ ಕಾರ್ಯಕ್ರಮನ ಸಕ್ಸಸ್ ಆಗೋದು ಮತ್ತೆ ಅದ್ರದ್ದು ಫಲನ ಸಿಗೋದು. ಸೊ ನಾನೇನ್ ಹೇಳ್ತೀನಿ ಅಂದ್ರೆ, ನೀವು ಎಲ್ಲ ತಿಂಗಳಲ್ಲಿ 30 ದಿನ ಪರ್ಸನಲ್ ಕೆಲಸನ ಮಾಡಿ, ಕಂಪನಿ ಕೆಲಸನ ಮಾಡಿ, ಆದ್ರೆ 1 ಅವರ್ 2 ಅವರ್ ನಮ್ಮ ಸಮಾಜ, ನಮ್ಮ ಭೂಮಿ ತಾಯಿ ಏನೋ ಕೊಟ್ಟಿದೆ ನಮ್ಗೆ, ಅದನ್ನ ನಾವು ರಿವಾರ್ಡ್ ಕೊಡ್ಬೇಕು. ಈಗ ಕಂಪನಿಲಿ ಕೆಲಸ ಮಾಡ್ತೀವಿ, ಸಂಬಳ ಕೊಡ್ತಾರೆ, ಆದ್ರೆ ವರ್ಷಕ್ಕೆ ಒಂದ್ಸಲ ಮತ್ತೆ ಬೋನಸ್ ಕೊಡ್ತಾರೆ. ಏನಕ್ಕೆ? ಏನೋ ಸಣ್ಣ ಪುಟ್ಟ ಕಾರ್ಯ ಮಾಡಿರ್ತಾನೆ, ಒಳ್ಳೆ ಕಾರ್ಯ, ಅದಕ್ಕೆ ಬೋನಸ್ ತಗೊಳಪ್ಪ ಅಂತಾನೆ ಕೊಡ್ತಾರೆ.
ಸಂಬಳ ಕೊಡೋದು ನಾನು ಕೆಲಸ ಮಾಡಿದ್ದೇನೆ, ನಾನು ಇದು ಅದು ನನ್ನ ಡ್ಯೂಟಿ, ಕೆಲಸ ಮಾಡಿ ಬಂದಿದ್ದೀನಿ. ಆದ್ರೆ ಇಯರ್ಲಿ ಮತ್ತೆ ಬೋನಸ್ ಹಾಕ್ತಾನೆ. ಯಾಕಂದ್ರೆ ಏನೊಂದು ಒಳ್ಳೆ ಕಾರ್ಯಕ್ರಮ ಮಾಡಿರ್ತಾನೆ, ಒಳಗಡೆ ನಮ್ಗೆ ಗೊತ್ತಿರಲ್ಲ, ನಾವು ಕಣ್ಣು ಹಿಡ್ದಿರಲ್ಲ, ಅದಕ್ಕೆ ಬೋನಸ್ ಎಲ್ಲ ಕೊಡ್ತಾನೆ ಅದು. ಅದನ್ನ ಅದೇ ತರ ನಾವು ನನ್ನ ತಾಯಿ ಏನ್ ಹೇಳಿದ್ರು, ಎಲ್ಲಿ ಹೋದ್ರೆ ಅದು ನಿಮ್ ದೇಶ, ನಿಮ್ ಜಾತಿ, ನಿಮ್ ಧರ್ಮ ಅಂತ ತಿಳ್ಕೊಂಡು ಕೆಲಸ ಮಾಡ್ಬೇಕಪ್ಪ ಅಂತ. ಜಾತಿ ಧರ್ಮ ಮತ್ತೆ ದೇಶ ಭಾಷೆ ಭಾಗ ವಿಭಕ್ತಿ ಇರ್ಬೋದು ಅಂತ ಹೇಳಿದ್ರು. ನಾನು ಅದನ್ನ ಇಲ್ಲಿ ಬಂದಿದ ಮೇಲೆ ಸುವರ್ಣ ಕನ್ನಡಕ್ಕೆ ಕನ್ನಡ ಮಾತನ್ನ ತಿಳ್ಕೊಂಡಿದ್ದೀನಿ, ಇಲ್ಲ ಕನ್ನಡ ಜನಕ್ಕೆ ಅಣ್ಣ ತಮ್ಮ ಅಂತ ತಿಳ್ಕೊಂಡಿದ್ದೀನಿ. ಇಲ್ಲಿ ಕೊಟ್ಟಿರೋದು ಅಣ್ಣ, ಇಲ್ಲಿ ಕೊಟ್ಟಿರೋದು ಗಾಳಿ ಬೆಳಕು ಎಲ್ಲ ಕನ್ನಡ ಮಾತಿಗೆ ಸಪೋರ್ಟ್ ಮಾಡೋ. ನಾನು ಇರೋ ದಿನ ಅಷ್ಟು ಕನ್ನಡ ಮಾತ ಸೇವೆ ಮಾಡ್ತೀನಿ. ನಾನು ಇರೋ ದಿನ ಅಷ್ಟು ಇಲ್ಲಿ ಎಷ್ಟು ನನ್ನ ಕೈಯಲ್ಲಿ ಆಗುತ್ತೆ ಸಪೋರ್ಟ್ ಮಾಡ್ತೀನಿ. ಬಟ್ ಆದ್ರೆ ಕಂಟಿನ್ಯೂಟಿ ಮಾಡಕ್ ಆಗ್ತಾ ಇಲ್ಲ. ಅದಕ್ಕೆ ನಮ್ಮ ಸಂಘದವ್ರಿಗೆಲ್ಲ ಕ್ಷಮಾನೆ ಕೇಳಿದೀನಿ. ಅವ್ರು ಮಾಡೋದ್ರಲ್ಲಿ ಈ ತರ ಮಾಡ್ಕೊಂಡು ಹೋಗ್ಲಿ ಅಂತ ದೇವರ ಹತ್ರ ಕೇಳ್ಕೊಳ್ತಾ ಇದ್ದೀನಿ. ಅವ್ರಿಗೆ ಶಕ್ತಿ ಕೊಡ್ಲಿ, ಈ ತರ ಕಾರ್ಯಕ್ರಮಗಳು ಒಳ್ಳೇದು ಮಾಡ್ಲಿ. ಇದೇ ತರ ಮುಂದಿನ ವರ್ಷಗಳಲ್ಲಿ ಎಲ್ಲ ಅವ್ರ ಜೊತೆ ಕೈ ಜೋಡಿಸಿ ಇದು ಒಳ್ಳೆ ಕಾರ್ಯಕ್ರಮ. ನಾವು ಇವಾಗ ಏನು ಮಕ್ಕಳು ಇದ್ದಾರೆ ಅವ್ರು ಅದೇ ಪಾಸಿಟಿವ್ ಬರ್ಬೇಕು. ನಾವು ಮಾತಾಡ್ತೀವಿ ಜಪಾನ್ ಹೆಂಗೆ ಬೆಳ್ಕೊಂಡಿದೆ, ಜರ್ಮನಿ ಹೆಂಗೆ ಬೆಳ್ಕೊಂಡಿದೆ, ಇಟಲಿ ಹೆಂಗೆ ಬೆಳ್ಕೊಂಡಿದೆ ಅಂತ. ಯಾರು ಬೆಳೆದಿದ್ದಾರೆ, ಅದು ಯಾರು ಗ್ರೋತ್ ಮಾಡಿದ್ದಾರೆ, ಅದೇ ಆ ದೇಶದ ಪಬ್ಲಿಕ್ ಅಷ್ಟೇ. ಅವ್ರೇನೋ ಸೈಂಟಿಸ್ಟ್ ಇರ್ಲಿಲ್ಲ, ಇದೇ ಒಂದು ರೂಲ್ಸ್ ಕಾನೂನು ಎಲ್ಲ ಯೂನಿಟ್ ಆಗಿರೋದ್ರಲ್ಲ ಅದನ್ನ ಅವರು ಗ್ರೋತ್ ಆಗಿದ್ದಾರೆ. ನಮ್ಮ ದೇಶನ ಇದೇ ತರ ಗ್ರೋತ್ ಆಗ್ಬೇಕಂದ್ರೆ ಎಲ್ಲ ಕ್ಷೇತ್ರದಲ್ಲಿ ನಾವು ರಾಜಕೀಯದ ಥಿಂಕಿಂಗ್ ಮಾಡಬಾರ್ದು. ಎಲ್ಲೆಲ್ಲಿ ಒಳ್ಳೆ ಕಾರ್ಯಕ್ರಮಗಳು ಆಗ್ತಾ ಇರುತ್ತೆ ಅಲ್ಲಿ ಕೈ ಜೋಡಿಸಿ ಎಲ್ಲರಿಗೆ ಆಶೀರ್ವಾದ ಕೊಟ್ಟು ಎಲ್ಲರ ಜೊತೆ ಕೈ ಜೋಡಿಸಿ ಒಳ್ಳೆ ಕಾರ್ಯಕ್ರಮಕ್ಕೆ ಕೈ ಜೋಡಿಸ್ಬೇಕಂತ ನಾನು ಕೇಳ್ಕೊಳ್ತೇನೆ. ಜೈ ಕನ್ನಡ ಮತ್ತೆ ಜೈ ಕರ್ನಾಟಕ.
ಶ್ರೀಯುತ ಸಂತೋಷ್ ಮಹಾರಾಜ್ ಅವರು ತುಂಬಾ ಸೊಗಸಾಗಿ ಮಾತಾಡಿದ್ರು. ಹೊರ ರಾಜ್ಯದಿಂದ ಬಂದು ಈ ಒಂದು ಕರ್ನಾಟಕ ರಾಜ್ಯದಲ್ಲಿ, ಅದರಲ್ಲೂ ಬೆಂಗಳೂರು ಮುಖ್ಯ ಭಾಗದಲ್ಲಿ ನೆಲೆಸಿ, ಹಾಗೆ ನಮ್ಮ ಬಿಡದಿ ಒಂದು ಟೊಯೋಟಾ ಕಂಪನಿಲೂ ಕೂಡ ಸೇವೆ ಸಲ್ಲಿಸಿ ಸಮಾಜಮುಖಿ ಕೆಲಸನ ಯಾವ ರೀತಿ ಮಾಡೋದು, ಹಾಗೆ ನಾವು ನಮಗೋಸ್ಕರ ಬದುಕೋದ್ಕಿಂತ ಬೇರೆಯವ್ರಿಗೋಸ್ಕರ ನಮ್ಮ ಸುತ್ತಮುತ್ತಲಿನ ಪರಿಸರ ಯಾವ ರೀತಿ ಕಾಪಾಡಬೇಕು ಅಂತ ಒಂದು ಒಳ್ಳೆಯ ಕಿವಿ ಮಾತನ್ನ ಎಲ್ಲರೂ ಕೂಡ ಅಳವಡಿಕೆ ಮಾಡ್ಕೋಬೇಕು ಅಂತ ಅವರ ಒಂದು ಸೊಗಸಾದ ಮಾತಿಗೆ ಜೋರಾದ ಚಪ್ಪಾಳೆ ಹೊಡೆಯುವ ಮೂಲಕ ಮತ್ತೊಮ್ಮೆ ಅವರಿಗೆ ಧನ್ಯವಾದ ತಿಳಿಸೋಣ. ಹಾಗೆ ಮತ್ತೋರ್ವ ವ್ಯಕ್ತಿ ಶ್ರೀಯುತ ನಾಗರಾಜ್ರವರು ಕೂಡ ತಮ್ಮ ಕಂಪನಿ ಕೆಲಸದ ಕಾರ್ಯದ ಬಗ್ಗೆ ಅನಿಸಿಕೆ ಅಭಿಪ್ರಾಯವನ್ನು ಹಂಚಿಕೊಳ್ಳಬೇಕಾಗಿ ಸವಿನಯ ಪ್ರಾರ್ಥನೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಭೀಮ್ ರೆಡ್ಡಿ ಅಂತ. ನನ್ನ ಹುಟ್ಟೂರು ಬೀದರ್ ಡಿಸ್ಟಿಕ್, ಬಸವಕಲ್ಯಾಣ ತಾಲೂಕು, ರಾಜೋಳ ಗ್ರಾಮದಲ್ಲಿ. ನಾನು ಬಂದು ಇಲ್ಲಿ ಛತ್ರ ಗ್ರಾಮಕ್ಕೆ ಬಂದುಬಿಟ್ಟು 12 ವರ್ಷ ಆಯಿತು. ಇಲ್ಲಿ ಎಲ್ಲರೂ ನನ್ನ ಅಣ್ಣ ತಮ್ಮಂದಿರ್ತಾನೆ, ಯಾಕಂದ್ರೆ ಬೇರೆ ಭೇದ ಭಾವ ಇಲ್ಲ ಇಲ್ಲಿ ಛತ್ರ ಗ್ರಾಮದಲ್ಲಿ. ಇಲ್ಲಿ ಏನು ಅಂದರೆ ನಮ್ಮೂರ ಥರ ನನಗೊಂದು ಫೀಲ್ ಆಗಿರೋದು ಏನು ಅಂದರೆ ಸ್ವಂತ ಊರು ಒಂಥರ ಫೀಲ್ ಆಗಿದೆ. ನಾವು ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದೀವಿ, ಅಲ್ಲಿ ಏನು ಸೇಫ್ಟಿ ಇದೆಯೋ ಛತ್ರ ಗ್ರಾಮದಲ್ಲೂ ಅದೇ ಥರ ಸೇಫ್ಟಿ ಇದೆ. ಕಷ್ಟ ಸುಖದಾಗಲಿ ಏನೋ ಒಳ್ಳೆ ಒಳ್ಳೆ ಕಾರ್ಯಕ್ರಮ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸಂಗಮೇಶ್ ಅಂತ. ನಮ್ಮೂರು ಬಾಗಲಕೋಟೆ. ಇಲ್ಲಿ ಬಂದು 15 ವರ್ಷ ಟೊಯೋಟಾದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಛತ್ರ ಅಂದರೆ ನಮಗೆ ಸ್ವಂತ ಊರಾಗ್ಬಿಟ್ಟಿದೆ. ಇಲ್ಲೆಲ್ಲರೂ ನಮಗೆ ಸೋದರತ್ವ ಒಂದು ಭಾವನೆಯಲ್ಲಿ ಕೊಟ್ಟಿದ್ದಾರೆ. ಮತ್ತು ಊರಲ್ಲಿ ಎಷ್ಟು ಫೀಲ್ ಇದೆಯೋ ಅದೇ ಫೀಲ್ ನಮ್ಗೆ ಇಲ್ಲಿದೆ. ಅಷ್ಟೇ ಸೆಕ್ಯೂರ್ ಆಗಿ ಇಲ್ಲಿದ್ದೀವಿ. ಆಮೇಲೆ ಟೊಯೋಟಾ ಕಂಪ್ನಿ ಬಗ್ಗೆ ಜಾಸ್ತಿ ಏನು ಹೇಳಬೇಕಾಗಿಲ್ಲ, ಎಲ್ರಿಗೂ ಗೊತ್ತಿರೋದೇ. ಇಲ್ಲಿ ಟೊಯೋಟಾ ಅಂದರೆ ಎಲ್ಲರೂ ಮನೆ ಮಾತಾಗಿರೋದು. ಹಿಂಗಾಗಿ ಇಲ್ಲಿ 15 ವರ್ಷ ಕೆಲಸ ಮಾಡಿ ಖುಷಿ ತಂದಿದೆ. ಹಂಗೆ ಭುವನೇಶ್ವರ ಸಂಘದಿಂದ ಇನ್ನೂ ಹೆಚ್ಚು ಕಾರ್ಯಕ್ರಮಗಳು ಜರುಗಲಿ, ಇನ್ನೂ ಹೆಚ್ಚು ಶಕ್ತಿ ನಿಮಗೆ ದೇವ್ರು ಕೊಡಲಿ ಅಂತ ಕೇಳ್ಕೊತೀನಿ. Thank you.
ಹೆಸರು ಕೃಷ್ಣಮೂರ್ತಿ ಅಂತೇಳಿ. ನಾನು ಫಸ್ಟ್ ಬೆಂಗಳೂರಿಗೆ ಬಂದಿರೋದು ITI ಮುಗಿಸ್ಕೊಂಡು ಬಂದು 99ರಲ್ಲಿ ಬಂದಿರುವಂಥದ್ದು. ಬಂದ ಸ್ಟಾರ್ಟಿಂಗಲ್ಲಿ 1 ಇಯರ್ ಮಾತ್ರ ನಾನು ಗೊರಗುಂಟೆಪಾಳ್ಯ ಬೆಂಗಳೂರಲ್ಲಿ ಟ್ರೈನಿಂಗನ್ನು ಮಾಡ್ತಾಯಿದ್ದೆ. ಆ ನಂತರ ಕಂಪ್ನಿಗೆ ಹತ್ತಿರ ಆಗೋ ಲೊಕೇಶನ್ ಹುಡ್ಕೊಂಡ್ಬಿಟ್ಟು ಬಂದವಾಗ ನಮ್ಮ ಛತ್ರ ಗ್ರಾಮದಲ್ಲಿ ನಾನು ವಾಸ ಮಾಡ್ಕೊಂಡಿದ್ದೀನಿ. ಆಲ್ಮೋಸ್ಟ್ 25 ಇಯರ್ಸ್ ಸರ್ವೀಸನ್ನು ನಾನು ಟೊಯೋಟಾ ಕಂಪ್ನಿಲಿ ಕಂಪ್ಲೀಟ್ ಮಾಡಿದ್ದೀನಿ. ನಮ್ಮದು ನೇಟಿವ್ ಬಂದುಬಿಟ್ಟು ಕಾರವಾರ ಜಿಲ್ಲೆ ಸಿರ್ಸಿ ತಾಲೂಕು ಬನವಾಸಿ ಹತ್ರ ಒಂದು ಕಡಗೋಡು ಗ್ರಾಮ ಅಂತೇಳಿ. ನಾನು ಹೆಚ್ಚಿನ ವೇದಿಕೆಯಲ್ಲಿ ಮಾತಾಡಿ ನನಗೆ ಅಭ್ಯಾಸ ಇಲ್ಲ. ಆದರೆ ಕೆಲವೊಂದು ನಾನು ಏನು ಮಾಡಿದ್ದೀನಿ ಅನ್ನೋಂಥ ಕೆಲವೊಂದು ಕಿರು ಆ್ಯಕ್ಟಿವಿಟೀಸನ್ನು ನಾನು ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಒಂದು ನನ್ನ ಛತ್ರ ಗ್ರಾಮ, ಇದು ನನ್ನ ಗ್ರಾಮ. ಈ ಗ್ರಾಮದಲ್ಲಿ ನನ್ನ ಕಡೆಯಿಂದ ಒಂದು ಸಣ್ಣ ಸೇವೆ ಸಲ್ಲಿಸಲಿಕ್ಕೆ ಸಾಧ್ಯ ಆಗಿರುವಂಥದ್ದು ನಮ್ಮ ಗೌರ್ಮೆಂಟ್ ಪ್ರೈಮರಿ ಸ್ಕೂಲ್ಗೆ ಚಿಕ್ಕ ಮಕ್ಕಳಲ್ಲಿ 1 to 4 5th ಸ್ಟ್ಯಾಂಡರ್ಡ್ವರೆಗೆ ಮಕ್ಕಳು ಬರ್ತಾರಲ್ಲ, ಅವರೆಲ್ಲರೂ ನೆಲದ ಮೇಲೆ ಕುತ್ಕೊಂಡ್ಬಿಟ್ಟು ಪಾಠವನ್ನು ಕಲಿತಾ ಇದ್ರು. ನಮ್ಮ ಕಂಪನಿ ಕೊಲೀಗ್ಸ್ ಜೊತೆಗೆ ಸೇರ್ಕೊಂಡ್ಬಿಟ್ಟು ಒಂದು 6 ಟೇಬಲ್ಸನ್ನು ಅಲ್ಲಿಗೆ ಪ್ರೊವೈಡ್ ಮಾಡಿಕೊಡ್ಲಿಕ್ಕೆ ನಮಗೊಂದು ಅವಕಾಶ ಸಿಕ್ತು. ಇವಾಗ ಎಲ್ಲ ಮಕ್ಕಳು ಅಲ್ಲಿ ಬರುವಂಥ ಮಕ್ಕಳು ಆ ಟೇಬಲ್ಸ್ ಮೇಲೆ ಕೂತ್ಕೊಂಡ್ಬಿಟ್ಟು ಪಾಠ ಕಲಿತಾ ಇದ್ದಾರೆ. ಅದನ್ನು ನೋಡಿ ನನಗೆ ತುಂಬ ಸಂತೋಷ ಆಗ್ತಾಯಿದೆ. ಅದ್ರ ಜೊತೆ ಇನ್ನೊಂದು ಸೊಸೈಟಿಗೆ ಮಾಡುವಂಥ ಆ್ಯಕ್ಟಿವಿಟೀಸ್ ಅಂತ ಹೇಳಿದ್ರೆ, ಗೌರ್ಮೆಂಟ್ ಪ್ರೈಮರಿ ಸ್ಕೂಲು ಬಿಡದಿ ಆ ಕಡೆಗೆ ಒಂದು 3 ಸ್ಕೂಲಿಗೆ ಒಂದು 4-5 ಇಯರ್ಸ್ ಬ್ಯಾಕ್ನಲ್ಲಿ ಒಂದು ಅರೌಂಡ್ ಒಂದು 100ರಿಂದ 150 ಪ್ಲಾಂಟೇಶನ್ಸನ್ನು ನಾನು ಓನ್ ಖರ್ಚಿಂದ ತೊಗೊಂಡೋಗ್ಬಿಟ್ಟು ಸ್ಕೂಲ್ ಮಕ್ಕಳ ಸಹಯೋಗದೊಂದಿಗೆ ಮತ್ತು ನಮ್ಮ ಕಂಪನಿ ಟೀಮ್ ಮೆಂಬರ್ ಸಹಯೋಗದೊಂದಿಗೆ ಬೆಳೆಸಿದ್ದೀನಿ. ಆ ಎಲ್ಲ ಗಿಡಗಳು ಇವಾಗ ಬೆಳ್ಕೊಂಡು ದೊಡ್ಡ ದೊಡ್ಡ ಮರಗಳಾಗಿವೆ. ಅದೊಂದು ಆ್ಯಕ್ಟಿವಿಟಿ ಮಾಡೋದಕ್ಕೆ ನನಗೆ ತುಂಬ ಹೆಮ್ಮೆ ಅನಿಸ್ತದೆ. ಜೊತೆಗೆ ಈ ಒಂದು ಭುವನೇಶ್ವರಿ ಸಂಘ ನಾನು ಏನು ಪ್ರತಿ ವರ್ಷವೂ ಒಂದಿಲ್ಲ ಒಂದು ಆ್ಯಕ್ಟಿವಿಟೀಸ್ನಲ್ಲಿ ತುಂಬ ಹುಮ್ಮಸ್ಸಿನಿಂದ ಆ್ಯಕ್ಟಿವಿಟಿಯನ್ನು ನಡೆಸ್ಕೊಂಡು ಬರ್ತಾ ಇದೆ. ಈ ಆ್ಯಕ್ಟಿವಿಟಿಗಳು ಪಾಲ್ಗೊಳ್ಳೋದಕ್ಕೆ ನಮ್ಗೆ ತುಂಬ ಸಂತೋಷ ಆಗ್ತಾಯಿದೆ. ಈ ಸಂಘಕ್ಕೆ ಇನ್ನೂ ಹೆಚ್ಚಿನ ಚೈತನ್ಯ ಶಕ್ತಿಯನ್ನು ಕೊಡಲಿ ಅಂದ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಜೈ ಕರ್ನಾಟಕ ಮಾತೆ.
ಶ್ರೀಯುತ ಕೃಷ್ಣಮೂರ್ತಿಯವರು ಈ ಊರಿಗೆ ಬಂದು ನೆಲೆಸಿ ಇವತ್ತು ಶಾಲಾ ಮಕ್ಕಳಿಗೆ ಹಾಗೂ ಸುತ್ತಮುತ್ತಲಿನ ಶಾಲೆಗಳಿಗೆ ಹಲವಾರು ಅವರ ಕೈಲಾದಂಥ ಸೇವೆ ಮತ್ತು ಕಂಪನಿಯಿಂದ ಸಿಗ್ತಕ್ಕಂಥ ಸೌಲಭ್ಯಗಳನ್ನ ಒದಗಿಸಿಕೊಟ್ಟಿದ್ದಾರೆ. ಅವ್ರಿಗೆ ಚಪ್ಪಾಳೆ ಹೊಡೆಯುವ ಮೂಲಕ ಮತ್ತೊಮ್ಮೆ ಧನ್ಯವಾದಗಳು.
ಹಾಗೆ
ನಮಸ್ಕಾರ ಎಲ್ಲರಿಗೂ. ನಾವು ಮಂಡ್ಯ ಸೈಡ್ನವರು. ನಾವು ಇಲ್ಲಿ ಬಂದು ಸುಮಾರು ಒಂದು 15 ವರ್ಷ ಆಗಿದೆ. 15ಗೂ ಮೊದಲೆಲ್ಲ ಒಂದು 15 ವರ್ಷ ಬೆಂಗಳೂರಲ್ಲೇ ಇದ್ದಿದ್ದು. ಈ ಊರಿಗೆ ಬಂದಮೇಲೆ ನಮಗೆ ಬೆಂಗಳೂರಲ್ಲಿ ಇದ್ದಿದ್ದಕ್ಕೂ ಇಲ್ಲಿ ಇದ್ದಿದ್ದಕ್ಕೂ ಭಾರಿ ವ್ಯತ್ಯಾಸ ಇದೆ. ನಾವು ಇಲ್ಲಿ ನಮ್ಮ ಊರುಗಡೆ ಹೆಂಗಿದೀವೋ ಅದೇ ಥರ ಇದ್ದೀವಿ. ಅದರಿಂದ ನಮಗೆ ತುಂಬ ಸಂತೋಷ ಆಗಿದೆ. ನಾವು TTIಯಲ್ಲಿ 25 ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀವಿ. ಅದರಿಂದ ನಮ್ಗೆ ನಿಮ್ಮ ಈ ಫಂಕ್ಷನ್ ನೋಡಿ ನಮ್ಗೆ ತುಂಬ ಸಂತೋಷ ಆಗಿದೆ. ನನಗಾಗಲೇ ಮೊದಲೊಂದು ಸಲ ಸನ್ಮಾನ ಮಾಡಿದ್ದಾರೆ. ಇರಲಿ ಬನ್ನಿ, ಇವಾಗಲೂ ಏನು ನಿಮ್ಗೇನು ಇದಿಲ್ಲ, ಮಾಡೋರು ನಾವು ಬನ್ನಿ ಅಂತ ಕರೆದು ಸನ್ಮಾನ ಮಾಡ್ತಾಯಿದ್ದೀವಿ. Thank you ಎಲ್ಲರೂ.
ಧನ್ಯವಾದಗಳು. ಹಾಗೆ ಶ್ರೀಯುತ ರಾಜುಗೌಡ ಅವರು ಕೂಡ ತಮ್ಮ ಕಂಪನಿ ಕೆಲಸದ ಬಗ್ಗೆ ಹಾಗೂ ವೃತ್ತಿ ಜೀವನದ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯನ ಹಂಚಿಕೊಳ್ಳಬೇಕಾಗಿ ಸವಿನಯ ಪ್ರಾರ್ಥನೆ.
ಎಲ್ರಿಗೂ ನಮಸ್ಕಾರ. ಇದು ಛತ್ರಗ್ರಾಮಕ್ಕೆ ಬಂದು ನಾವು ಸುಮಾರು ಒಂದು 8ರಿಂದ 10 ವರ್ಷ ಆಯಿತು. ಆದರೆ ನಾಗರಾಜು, ಸಂತೋಷು ಈ ಥರ ಗ್ರೀನ್ ಗ್ರೀನ್ ಅಂತ ಒಂದು ಸಂಸ್ಥೆ ಇಟ್ಕೊಂಡು ಗಿಡ ನೆಡೋದು ಈ ಥರ ಎಲ್ಲ ಭಾಗದಲ್ಲಿ ಭಾಗವಹಿಸ್ತಿದ್ದೋ. ಆವಾಗ ಛತ್ರ ಅಂದರೆ ನಮ್ಗೊಂಥರ ಇದು, ಅದು ಛತ್ರ ಅಂದರೆ ಯಾವುದು ಚೌಟ್ರಿನ ಹಂಗೆ ಹಿಂಗೆ ತಿಳ್ಕೊಂಡಿದ್ದು ಸ್ಟಾರ್ಟಿಂಗ್ ಬಂದಾಗ. ಆದರೆ ಛತ್ರ ಗ್ರಾಮ ಅಂತ ಬಂದಾಗ ನಮಗೆ ಒಂದು ಗ್ರಾಮ ಇದೆ ಅನ್ನೋದೇ ಗೊತ್ತಾಗಿದೆ. ಈಗ ಎಲ್ಲ ಹೇಳ್ತಾರೆ ಗ್ರಾಮ ಅಂತ ಬರುತ್ತಲ್ಲ, ಅದು ಛತ್ರ ಛತ್ರ ಅಂತ. ಸುಮಾರು ಸಲ ನಮ್ಮ ಕ್ಯಾಬ್ ಡ್ರೈವರ್ಗಳೇ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ನಾನು ಬಂದು ಮಂಡ್ಯದವರು, ಮಂಡ್ಯದಿಂದ ನಾಗಮಂಗಲ. ಇಲ್ಲಿ ಬಂದು ಸುಮಾರು ಒಂದು 8ರಿಂದ 10 ವರ್ಷ ಆಯಿತು. ಜೈ ಭುವನೇಶ್ವರ ಸಂಘಕ್ಕೆ ಅವಾಗ ಅವಾಗ ಬರ್ತಿದ್ದೆ. ಮುಖ ಪರಿಚಯ ನಮ್ಗೆ ಜಾಸ್ತಿ ಇಲ್ಲ. ಯಾವ್ದಾದ್ರು ಫಂಕ್ಷನ್ ಆದಾಗ ಸ್ವಲ್ಪ ಸ್ವಲ್ಪ ಬಂದು ನಮ್ಮ ಕೈಲಿ ಏನಾಗೋದು ಅದು ಮಾಡ್ತಿದ್ದೋ. ಅದು ಬಿಟ್ಟರೆ ಈಗ ಸನ್ಮಾನ ಅಂತ ಬಂದಿದ್ದು ಈಗಲೇ ಬಂದಿರೋದು ನಾವು. ಸುಮಾರು TKM almost ಅಲ್ಲಿ 80ರಿಂದ 90% ಇಲ್ಲೇ ಇದ್ದಾರೆ ಛತ್ರದ ಗ್ರಾಮದಲ್ಲೇ. ಮತ್ತೆ ಜೈ ಭುವನೇಶ್ವರಿ ಕನ್ನಡ ಸಂಘ ಸುಮಾರು ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ಗಿಡ ನೆಡೋದಾಗ್ಲಿ, ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಆಗಲಿ ಸುಮಾರು ಮಾಡಿದ್ದಾರೆ. ಅವ್ರಿಗೆ ನನ್ನ ಕಡೆಯಿಂದ ಧನ್ಯವಾದಗಳು.
ನನ್ನ ಹೆಸರು ಮಂಜುನಾಥ್. ನನ್ನ ನೇಟಿವ್ ಪ್ಲೇಸ್ ಬಂದ್ಬಿಟ್ಟು ದಾವಣಗೆರೆ. ದಾವಣಗೆರೆ ಅಂತಂದರೆ ಸಿಟಿನೇ. ಇಲ್ಲಿ ಬಂದು ಕೆಲಸ, ನನ್ನ ಎಕ್ಸ್ಪೀರಿಯನ್ಸ್ ಬಂದು 15 ವರ್ಷ ಕಂಪ್ಲೀಟ್ ಆಗಿ 16 ವರ್ಷ ರನ್ನಿಂಗ್ ಆಗ್ತಾ ಇದೆ. ಇಲ್ಲಿ ಛತ್ರ ಅಂತೇಳಿ ನನಗೆ ಕನ್ಫ್ಯೂಷನ್ ಆಗ್ತದೆ, ಛತ್ರ ಅಂದರೆ ಏನು, ಹೆಂಗೆ. ನಮಗೆ ನಾವು ಫಸ್ಟ್ ಬಂದಾಗ ರೈಲ್ವೆ ಸ್ಟೇಷನ್ ಹತ್ರ ಇದ್ವಿ. ಫ್ಯಾಮಿಲಿ ಆದಮೇಲೆ ಇಲ್ಲಿ ಬಂದು ನಾನು 13 ವರ್ಷ ಆಯಿತು ಛತ್ರಕ್ಕೆ ಬಂದು. ಅದೇ ನಮ್ಮ ಸರ್ ರಾಜೇಗೌಡರು ಹೇಳಿದ ಪ್ರಕಾರ ಛತ್ರ ಅಂದರೆ ಇಲ್ಲಿ ಯಾವುದೋ ಒಂದು ಕಲ್ಯಾಣ ಮಂಟಪ ಇದೆ ಅಂತ ನಾನು ಅಂದ್ಕೊಂಡಿದ್ದೆ. ಆದರೆ ಇಲ್ಲಿ ಬಂದಮೇಲೆ ತುಂಬ ಎನ್ವೈರ್ಮೆಂಟ್ ತುಂಬ ಇಷ್ಟ ಆಗಿ ತುಂಬ ಜನ ನನ್ನ ಸ್ನೇಹಿತರೆಲ್ಲ ಸಿಟಿ ಬನ್ನಿ ಸಿಟಿ ಬನ್ನಿ ಅಂತಂದರು. ನನಗೆ ಹಳ್ಳಿ ವಾತಾವರಣ ತುಂಬ ಇಷ್ಟ. ಇಲ್ಲೇ ಮನೆ ಖಾಲಿ ಮಾಡಿಸ್ಕೊಂಡು ಇಲ್ಲೇ ನನ್ನ ಸರೌಂಡಿಂಗ್ ಎಲ್ಲ ಖಾಲಿ ಮಾಡ್ತಾ ಇದ್ದೀನಿ ಹೊರತು.
ಸೊ ಈ ಸಂಘದ ಬಗ್ಗೆ ತುಂಬ ವರ್ಷಗಳಿಂದ ಸಾಮಾಜಿಕ ಕಾರ್ಯಗಳು ಮಾಡ್ಕೊಂಡು ಬರ್ತಾ ಇರೋದು ನಾವು ಗಮನಿಸಿದ್ದೀವಿ. ಸೊ ಎಲ್ಲರಿಗೂ ಒಂದು ಸಂಘ ನಡೆಸಬೇಕಾದ್ರೆ ತುಂಬ ಅಡೆತಡೆಗಳು ಎಲ್ಲ ಬರುತ್ತೆ. ಸೊ ಯಾಕಂದರೆ ಒಂದು ಫ್ಯಾಮಿಲಿಯಲ್ಲೇ ಕಷ್ಟಗಳು ಬರ್ತವೆ ಅಣ್ಣ ತಮ್ಮಂದಿರ ಮಧ್ಯೆ. ಸೊ ಈ ಸಂಘಗಳಲ್ಲಿರೋ ಸದಸ್ಯರಾಗಿರ್ಬೋದು, ಪದಾಧಿಕಾರಿಗಳಾಗಿರ್ಬೋದು, ಒಂದು ಒಗ್ಗಟ್ಟಿಂದ ಇಷ್ಟು ವರ್ಷ ಸುದೀರ್ಘವಾಗಿ ನಡ್ಸ್ಕೊಂಡು ಹೋಗ್ತಾ ಇರೋದಕ್ಕೆ ಅವರಿಗೆ ತುಂಬ ಧನ್ಯವಾದಗಳು. ಇದೇ ರೀತಿ ಮುಂದೆ ಸಾಮಾಜಿಕ ಕಾರ್ಯಕ್ರಮಗಳು ಮಾಡ್ಕೊಂಡು ಹೋಗಲಿ ಅಂತ ಅವ್ರ ಹತ್ರ ಕೇಳ್ಕೊಳ್ತಾ ಇದ್ವಿ. ಸೊ ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಎಲ್ಲ ನಮ್ಮ ಕಾರ್ಮಿಕರು ಎಲ್ಲ ಹಿತನುಡಿಗಳನ್ನು ಹೇಳಿದ್ದಾರೆ, ಹಂಗಾಗಿ ನಾವು ಹೆಚ್ಚಿಗೆ ಮಾತಾಡೋಕ್ಕಾಗಲ್ಲ. ಕನ್ನಡ ಭುವನೇಶ್ವರಿ ಸಂಘದವರು ಎಲ್ಲ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಇದೇ ಥರ ಮುಂದೆ ನಡೀಲಿ ಅಂತ ನಾವು ಆಶೀರ್ವಾದ ಕೋರ್ತಾ ಮಾತಾಡೋಕ್ಕೆ ಅವಕಾಶ ಕೊಟ್ಟಂಥ ನಮ್ಮ ಸೀನಣ್ಣ ಅವ್ರಿಗೆ ಮತ್ತು ಕನ್ನಡ ಸಂಘದ ಭುವನೇಶ್ವರಿ ಕನ್ನಡ ಸಂಘದವ್ರಿಗೆ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ.